A one K T V ವೀಕ್ಷಕರಿಗೆ ನಮಸ್ಕಾರಗಳು. ಕಲ್ಲುಪಲ್ಲಿ ಪ್ರಕಾಶ್ ಅಪಾರ ಬೆಂಬಲಿಗರೊಂದಿಗೆ ಆಗಮಿಸಿ ಕೋಮುಲ್ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ. ಸುದ್ದಿಯ ವಿವರ. ಕೋಲಾರ ಹಾಲು ಉತ್ಪಾದಕರ ಸಹಕಾರ ಒಕ್ಕೂಟದ ಚುನಾವಣೆಗೆ ಮುಳಬಾಗಿಲು ತಾಲೂಕು ಕ್ಷೇತ್ರಕ್ಕೆ ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ದು, ಹಾಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಆಪ್ತ ಕಲ್ಲುಪಲ್ಲಿ ಪ್ರಕಾಶ್ ಇಂದು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಲ್ಲುಪಲ್ಲಿ ಪ್ರಕಾಶ್, ಮೊದಲೇ ಕೋಮುಲ್ ಚುನಾವಣೆಗೆ ಸ್ಥಾನ ಬಿಟ್ಟುಕೊಡುವುದಾಗಿ ಹೇಳಿದ್ದರು. ಜೆಡಿಎಸ್ ಮುಖಂಡರು ಮತ್ತು ಶಾಸಕರು ವಿಧಾನಸಭಾ ಚುನಾವಣೆಯಲ್ಲಿ ತೋರಿದ ಕಾಳಜಿ ಇಂದು ತೋರುತ್ತಿಲ್ಲ. ಬೆಂಗಳೂರಿನಲ್ಲಿ ಕುಳಿತುಕೊಂಡು ಸ್ಥಳೀಯ ತೀರ್ಮಾನಗಳನ್ನು ಕೈಗೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಒಂದು ಬಾರಿಯೂ ಚುನಾವಣೆ ಕುರಿತು ತಮ್ಮ ಬಳಿ ಚರ್ಚಿಸಿಲ್ಲ. ಅವಕಾಶ ವಂಚಿತರಿಗೆ ಅವಕಾಶ ದೊರೆಯಬೇಕು ಮತ್ತು ಆಡಳಿತ ಒಂದೇ ಕಡೆ ಕೇಂದ್ರೀಕೃತವಾಗಬಾರದು. ಶಾಸಕರ ಗೆಲುವಿನಲ್ಲಿ ಪ್ರಮುಖರಾದವರಿಗೆ ಅವಕಾಶಗಳು ದೊರೆಯಬೇಕೆಂದರು. ಕಾಡೇನಹಳ್ಳಿ ನಾಗರಾಜ್ ಅವರು ಈಗಾಗಲೇ ನಾಲ್ಕು ಬಾರಿ ಹಾಲು ಒಕ್ಕೂಟಕ್ಕೆ ಚುನಾಯಿತರಾಗಿದ್ದರು. ಈಗಲೂ ಅವರೇ ಮುಂದುವರಿಸಬೇಕೆಂದರೆ ಹೇಗೆ? ಬೇರೆಯವರಿಗೆ ಮತ್ತು ದುಡಿದವರಿಗೆ ಎಂದು ಅವಕಾಶ ದೊರೆಯುವುದು ಯಾವಾಗ? ಅಂದು ಸಚಿವರಾಗಿದ್ದ ಅಲಂಗೂರು ಶ್ರೀನಿವಾಸ್ ಅವರು ಇವರನ್ನು ಗುರುತಿಸಿ ಅಭ್ಯರ್ಥಿಯನ್ನಾಗಿ ಮಾಡದೆ ಇವರ ಕುಟುಂಬದವರನ್ನು ನಿಲ್ಲಿಸಿದ್ದರೆ ಅವರು ವಂಚಿತರಾಗುತ್ತಿದ್ದರು. ಅದನ್ನೆಲ್ಲ ಮರುಕಳಿಸುವಂತೆ ಮಾಡಿ ನಮ್ಮಂಥವರನ್ನು ಬೆಳೆಸಬಹುದಾಗಿತ್ತು ಎಂದರು. ಈ ಸಂದರ್ಭದಲ್ಲಿ ಅವಣಿ ನಾಗಭೂಷಣ್ ಬಾಬು, ನಿರ್ದೇಶಕರಾದ ವಿಶ್ವನಾಥ್ ರೆಡ್ಡಿ, ಸೊನ್ನವಾಡಿ ರಘು, ಅಜ್ಜಂಪಲ್ಲಿ ಸೀನಾ, ಚೆನ್ನಪ್ಪಲ್ಲಿ ರವಿ, ಕಾದಲಿಪುರ ಶಂಕರ್, ನಾಗಭೂಷಣ್, ನಾರಾಯಣ್, ವೆಂಕಟ್ರಾಮ್, ವೆಂಕಟೇಶ್, ಕಲ್ಲುಪಲ್ಲಿ ಸತೀಶ್, ಬಾಬು, ಶೇಖರ್, ಮತದಾರರು ಮತ್ತು ಹಿತೈಷಿಗಳಿದ್ದರು. ವರದಿ ಪರ್ವೀಜ್ ಅಹಮದ್.
ಅವರು ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಚೆನ್ನಾಗಿದೆ. ಆದ್ದರಿಂದ ಒಂದು ಆ ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ. ನಾನು ಗೆದ್ದೇ ಗೆಲ್ತೀನಿ ಒಂದು ನನ್ನ ವಿಶ್ವಾಸ ಇದೆ. ನನ್ನ ತಾಲೂಕಿನ ಜನ ನನಗೆ ಮತ ಕೊಡ್ತಾರೆ, ನನಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಕೊಡ್ತಾರೆ. ನಾನು ಏನಾದ್ರು ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಡೈರಿಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ನನ್ನ ಕೆಟ್ಟ ಉದ್ದೇಶ ಇಲ್ಲ. ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ಒಂದು ಆ ನಿದ್ದೆ ಏನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ.
ನಿಮ್ಮ ಹೆಸರು ಯಾವ?
ಕಲ್ಪಲ್ಲಿ ಪ್ರಕಾಶ್ ಅಂತ.
ಸರ್, ಈಗ ಶಾಸಕರು ಅದೆಲ್ಲ ಬೆಂಗಳೂರು
ಚೇಂಜ್ ಆಗ್ಬೇಕಲ್ವಾ? ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ? ಬೇರೆಯವ್ರು ಕೊಡ್ಬೇಕಲ್ವಾ?
ಸರ್, ಸಾಮಾಜಿಕ ನ್ಯಾಯ ಅಂದ್ರೆ.
ಚೇಂಜಸ್ ಆಗಬೇಕು ಅಂತ ಒಬ್ಬರ ಹತ್ರನೇ ಕೇಂದ್ರೀಕೃತ ಆಗಬಾರ್ದು. ಈಗ ಇಪ್ಪತ್ತು ವರ್ಷದಿಂದ ಒಬ್ಬರ ಹತ್ರ ಇರಬೇಕು ಅಧಿಕಾರ ಅಂತ ತಪ್ಪಲ್ವಾ? ಇನ್ನೊಬ್ರಿಗೆ ಅವ್ರು ಈಗ ಆಲಂಗೂರು ಶ್ರೀನಿವಾಸ್ ಅವ್ರ ಕಡೆ ಮಂಡಿಕಲ್ ವೆಂಕಟೇಶ್ ಚೇಂಜ್ ಮಾಡಿದ ಆಲಂಗೂರು ಶ್ರೀನಿವಾಸ್ ಇವ್ರು ಕೊಟ್ಟರು ಯಾರಿಗಾರ ನಾಗ ನಾಗರಾಜಣ್ಣವ್ರಿಗೆ ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರೆ ಅವ್ರು ಕೊಟ್ಟಿದ್ದಕ್ಕೆಲ್ಲ ಇವ್ರು ಬೆಳೆದಿದ್ದು. ನಾವು ಇವ್ರ ಜೊತೆಯಲ್ಲಿ ಇದ್ವಲ್ಲ, ಇವ್ರ ಜೊತೆ ದುಡಿತಾ ಇದ್ವಲ್ಲ, ಇವ್ರು ಗೆಲ್ಲೋದಕ್ಕೆ ನಾವೆಲ್ಲ ನಾವು ಎಷ್ಟು ಬೇಕಷ್ಟು ಕಷ್ಟಪಟ್ಟಿದ್ದೀವಲ್ಲ. ಈಗ ಅವ್ರು ಕೊಡ್ಬೋದು ಕೊಡ್ಬೋದಾಗಿತ್ತಲ್ಲ ಅವಕಾಶ. ನನಗೆ ಬೇಕು ನನಗೆ ಬೇಕು ಅಂದ್ರೆ ಇನ್ಯಾರು ಬೆಳೆಸೋದೇ ಬೇಡ.
ಒಂದೇ ಮನೆಯಲ್ಲಿ ಕೆರೆಂಜ್ ಕಿತ್ತಾಕ್ಬಿಡ್ಬೇಕಾ? ಒಂದೇ ಮನೆಯಲ್ಲಿ ಇದ್ಬಿಡ್ಬೇಕಾ ಅಧಿಕಾರ ಅನ್ನೋದು?
ಇವಾಗ ನಿಮ್ಗೆ ಏನಾದರೂ ಅಂತದ್ದು
ಚಾನ್ಸಸ್ಸೇ ಇಲ್ಲ, ಚಾನ್ಸಸ್ಸೇ ಇಲ್ಲ. ಮನೋಸರ್ ನಾನು ಗೆಲ್ತೀನಿ, ನನ್ಗೆ ವಿಶ್ವಾಸ ಇದೆ. ಮತ ಕೊಡುವಂತ ಮತ ಮತದಾರರು ನನಗೆ ಆಶ್ವಾಸ ಕೊಟ್ಟಿದ್ದಾರೆ. ಆ ಮಾತು ತಪ್ಪೋದಿಲ್ಲ ಅಂತ ಕಾನ್ಫಿಡೆನ್ಸ್ ಇದೆ. ಮಾತು ತಪ್ಪೋದು ಇಲ್ಲ, ಅವ್ರು ತಪ್ಪಕ್ಕಾಗೋದು ಇಲ್ಲ, ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ ನನಗೆ.
ಅಂದ್ರೆ ನೀವು ಬಂಡಾಯ J D S.
Congress ಇಂದಾನು Candidate ಇದ್ದಾರೆ
J D S ಬಂಡಾಯ ಅಂತಲ್ಲ, ನಾನು ಪಕ್ಷೇತರ ಸ್ಪರ್ಧೆ ಮಾಡಿ, ನಾನು ಯಾವತ್ತೂ ಜೆ ಡಿ ಎಸ್ ಪಕ್ಷಕ್ಕೆ ಸೇರಿಲ್ಲ. ಜೆ ಡಿ ಎಸ್ ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ. ಅವ್ರಿಗೆ ಅವಕಾಶ ಬೇಕಾಗಿತ್ತು, ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಬೆಂಬಲ ಬೇಕಾಗಿತ್ತು, ನಮ್ಮನ್ನು ಉಪಯೋಗಿಸ್ಕೊಂಡಿದ್ದಾರೆ. ಈಗ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ.
ಸರ್. ಈಗ ಕಾಂಗ್ರೆಸ್ ಅಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ, ಜೆ ಡಿ ಎಸ್ ಅಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ.
ನೋಡೋಣ, ಇದ್ದಾರೆ.
ಯಾವ ತರ
ನನ್ನ ಪಕ್ಕ ನಾ ಪಕ್ಷೇತರ ಇಲ್ಲ. ಇಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಅದೇನು ಬರಲ್ಲ. ಯಾರು ವಿಶ್ವಾಸ ಇದೆಯೋ, ಯಾರು ಅದು ಯಾರು ಒಂದು ಡೆಲಿಗೇಟ್ಸ್ ಅಂತ ಯಾರು ವಿಶ್ವಾಸ ಇಟ್ಕೊಳ್ಳುತ್ತೋ ಅವ್ರು ಗೆಲ್ತಾರೆ. ಸರ್ವಿಸ್ ಅನ್ನೋದು ಕೇಳ್ತಾರೆ. ನಾವೇನು ಯಾರಿಗೆ ಯಾರಿಗೆ ಸ್ಪಂದಿಸಿರ್ತೀವಿ ಅಂತ ನೋಡ್ತಾರೆ. ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ, ಜೆ ಡಿ ಎಸ್ ಪಕ್ಷನೂ ಬೆಂಬಲ ಇಲ್ಲ, ಬಟ್ ಡೆಲಿಗೇಟ್ಸ್ ಬೆಂಬಲ ಇದೆ. ಉತ್ಪಾದಕರ ಸಂಘದ ಏನು ಅಧ್ಯಕ್ಷ ಇದೆ, ಡೆಲಿಗೇಟ್ಸ್ ಅವ್ರ ಸಹಕಾರ ಇದೆ.
ಈಗ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಹೇಳಿ ಶಾಸಕರಿಗೂ ಗೊತ್ತಿತ್ತು ಮತ್ತೆ ನಾಗರಾಜಣ್ಣಗೂ ಗೊತ್ತಿತ್ತ?
ಗೊತ್ತಿತ್ತು. ಅವರೇ ಹೇಳಿದ್ರಲ್ಲ ಕುಳ್ಸ್ಕೊಂಡು ಮಾತಾಡೋಣ ಅಂತ. ಕುಳ್ಸ್ಕೊಂಡು ಮಾತಾಡೋಣ, ಎಲ್ಲ ಕುಳ್ಸ್ಕೊಂಡು ಮಾತಾಡೋಣ ಅಣ್ಣ, ನಿನ್ಗೆ ಮಾತು ಕೊಟ್ಟಿರೋದು ನಿಜ, ಅದೇ ಕೊಡ್ಬೇಕಣ್ಣ ಅಂತ ಆತ್ಮ ಹೇಳಿದನಲ್ವಾ. ಆತ್ಮ ಶಾಸಕರ ಜವಾಬ್ದಾರಿ ಇದೆಯಲ್ಲ, ಅವರು ಕರ್ಸ್ಬೇಕಲ್ವಾ? ಅವ್ರ ತಾಲೂಕಿನ ದಣಿಗಳಲ್ವಾ, ಅವ್ರು ಕರ್ಸ್ಬೇಕಲ್ವ ಅವರು? ನಾಳೆ ಜನ ಕೇಳ್ತಾರೆ, ನಾಳೆ ಇನ್ನೊಂದು ಚುನಾವಣೆ ಬಂದಾಗ ಕೇಳ್ತಾರೆ ಜನ, ಏನ್ ಜವಾಬ್ದಾರಿ ತಗೊಂಡಿದ್ರಿ, ಯಾಕೆ ಕರ್ಸ್ ಮಾತಾಡಿಲ್ಲ ಅಂತ ಕೇಳ್ತಾರೆ. ಏನೋ ಸರ್ ಅಂತ ಹೇಳಿ
ಸರ್, ಈಗ ನೀವು ಪಾರ್ಟಿನಲ್ಲಿ ಅಲ್ಲ, ಅವರು ನಮ್ಮ ಪಾರ್ಟಿ ಕೊಟ್ಟಿದ್ದೀವಿ ನಾವು ಅಂತ ಅವ್ರು ಹೇಳ್ಕೊಬೋದು ಇವಾಗ.
ಗೆದ್ದಿರೋಂತ ಮೇಲೆ ಅದನ್ನ ನಾನು ಕರ್ಸ್ ಮಾತಾಡ್ಬೋದಿತ್ತಲ್ಲ.
ಅಲ್ಲ, ಅವ್ರು ಹೇಳ್ಬೋದು ಆ ಥರ.
ಅಲ್ಲ, ನಾನು ಅದನ್ನೇ ಮಾತಾಡ್ಬೋದಾಗಿತ್ತಲ್ವ. ಅವ್ರು ಹೇಳಿ ಕೂಡಿಸ್ಬಿಡ್ತಾರೆ, ಮಾತಾಡ್ಬೋದಾಗಿತ್ತಲ್ವ. ಇಲ್ಲ ನೀವು ಪಾರ್ಟಿಯಲ್ಲಿ ಕುಳಿತು ಕಂಟೆಸ್ಟ್ ಮಾಡಿದ್ರೆ ನಾವು ಕೊಡ್ತೀವಿ, ಇಲ್ಲ ನೀವು ಇಂಡಿಪೆಂಡೆಂಟ್ ಮಾಡಿದ್ರೆ ಕೊಡೋಕ್ಕಾಗಲ್ಲ ಅದು ನನ್ನ ಕರ್ಸು ಮಾತಾಡ್ಬೋದಿತ್ತು. ಆ ತೀರ್ಮಾನ ನಾನು ಅದು ಯಾವ ರೀತಿ ಬರ್ತಾ ಇತ್ತು, ಆ ತೀರ್ಮಾನ ತಾವು ಬರ್ತಾ ಇತ್ತು. ಅವ್ರ ಜವಾಬ್ದಾರಿ ಇತ್ತಲ್ವಾ?
ಫೋನ್ ಮಾಡೇ ಇಲ್ಲ ನಿಮಗೆ.
ಸಂಪರ್ಕ ಮಾಡಿ ಮಾಡಿಲ್ಲ. ಶಾಸಕ ನಾನು ಬೆಂಬಲ ಕೇಳೋಕ್ಕಾಗಲ್ವಲ್ಲ,
ನೀವು ಕೇಳಿಲ್ವಾ ಸರ್?
ನಾನು ಕೇಳಿಲ್ಲ. ನಾನು ಅವ್ರು ದುಡ್ದಿದ್ರೆ ಅವರೇ ಕರ್ಸು ಮಾತಾಡ್ಬೋದಾಗಿತ್ತು. ನನ್ನನ್ನು ಕರ್ಸು ಮಾತಾಡಿಲ್ಲ. ಅವ್ರಾಗ ಅಷ್ಟೇ ಅವರವರ ಕುತ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ.
ಮಾತಾಡಿದ್ರೆ ಇನಾನಿಮಸ್ ಆರಾಮಾಗಿ ಆಗ್ತಾ ಇತ್ತಿಲ್ಲ.
ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದಿತ್ತಲ್ವಾ? ತಾಲೂಕಿನ ದಣಿಗಳು ಅವರೇ ಅಲ್ವಾ, ಕರ್ಸ್ಬೋದಾಗಿತ್ತಲ್ವಾ? ಅವ್ರ ಚುನಾವಣೆಗಿದ್ದಷ್ಟು ಇಂಟ್ರೆಸ್ಟ್ ಇದ್ರ ಮೇಲೆ ತೋರಿಸ್ಬೇಕಾಗಿತ್ತಲ್ಲ. ತಾಲೂಕಿನ ಚುನಾವಣೆ ಅಲ್ವಾ, ಅವ್ರು ಕರ್ಸಿದ್ರೆ ಹೋಗ್ತಾ ಇದ್ದೆ. ಅವ್ರು ಕರ್ಸ್ಲಿಲ್ಲ. ಅವರೇ ಕುತ್ಕೊಂಡು ಎಲ್ಲ ಒಂದ್ ಕಡೆ ಬೆಂಗಳೂರಲ್ಲಿ ಒಂದು ಮನೇಲಿ ಕುತ್ಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡ್ದಿರೋರೆಲ್ಲ ಏನಾಗಬೇಕು? ಅದು ಶಾಸಕರವರು ಅವ್ರು ತಿಳ್ಕೊಬೇಕು.
ಬ್ಯಾಕ್ವರ್ಡ್ ಕ್ಲಾಸ್ ಅವ್ರಿಗೆ
ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ, ಅವಕಾಶ ಎಲ್ರಿಗೂ ಸಿಗ್ಬೇಕು ಅಂತ. ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕಾಶ ಅಧಿಕಾರ ಅನ್ನೋದು ಎಲ್ಲರೂ ಹೋಗ್ತಾ ಹೋಗಿ ಬರ್ತಾರೆ, ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು ಅಂತ.
ಅಲ್ಲ, ಅದು ಬೇಡಿಕೆ ನಿಮ್ಗೆ ಇತ್ತು.
ಬೇಡಿಕೆ ನನ್ನ ಬ್ಯಾಕ್ವರ್ಡ್ ಕ್ಲಾಸು ಜನರಲ್ ಕ್ಯಾಸ್ಟ್ ಅನ್ನೋದಲ್ಲ, ಯಾರಿಗ ಅವಕಾಶ ಇಲ್ವೋ ಅವಕಾಶ ವಂಚಿತರಾಗಿರೋ ಅವ್ರಿಗೆ ಅವಕಾಶ ಕೊಡಬೇಕು. ಈಗ ಕರ್ನಾಟಕ ನಾಗರಾಜ್ ಅವ್ರಿಗೂ ಈಗಾಗಲೇ ಇಪ್ಪತ್ತು ವರ್ಷದಿಂದ ಅದರ ಇದ್ದಾರೆ. ಬಹುಶಃ ಅವ್ರು ನಲವತ್ತೈದು ವರ್ಷ, ಅವ್ರ ವಯಸ್ಸು ನಲವತ್ತೈದು ವರ್ಷ ಆಗಿದ್ದಂಥ ಸಮಯದಲ್ಲಿ ಪಾಪ ಅವ್ರು ಅದಕ್ಕೆ ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ಗೆ. ಅವತ್ತಿನ ದಿನ ಆಲಂಗೂರು ದಿವಂಗತ ಆಲಂಗೂರು ಶ್ರೀನಿವಾಸ ಅವರ ಆಶೀರ್ವಾದದಿಂದ ಅವ್ರು ಬಂದರು. ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೇ ಇದ್ದಿದ್ರೆ ಅವ್ರ ಮನೆಯಲ್ಲಿ ಯಾರೋ ಒಬ್ರು ಮಾಡ್ಬಿಟ್ಟಿದ್ರೆ ಅವ್ರು ಬರೋಕ್ಕಾಗ್ತಾ ಇರ್ಲಿಲ್ಲ.
ನಾಗರಾಜಣ್ಣ ಅವರು ಯೋಚನೆ ಮಾಡಬೇಕಾಗಿತ್ತು. ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ, ನಾನು ದುಡ್ದಿರೋಂಥವ್ರಿಗೆ ಒಬ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು. ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವಾ? ಇನ್ನೊಬ್ರು ಜೊತೆ ಇರ್ಬೇಕು, ದುಡ್ದಿರೋರ್ಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋದು ಇದೆಯಲ್ಲ. ನನಗೆ ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಬಂದಾಗೆಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರೋ ನೋಡ್ಕೊಳ್ತ ಹೇಳಿದ್ರು, ಅವ್ರಿಗೆ ಹೇಗೆ ಹೇಳ್ತಾರೆ, ನಾನು ಮಾತು ಹೇಳೇ ಇಲ್ಲ ಅಂತ. ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ.
ಹಿಂದೆ ಹೇಳಿದ್ರೆ ಸರ್?
ಹಿಂದೆ ಹೇಳಿದಾರೆ, ಅದಕ್ಕೆ ಡಾಕ್ಯುಮೆಂಟ್ ಇದೆ, ಬೇಕಾದ್ರೆ ಬಂದರೆ ತೋರಿಸ್ತೀನಿ, ಮೀಡಿಯಾ ಮುಂದೆ ಕೊಡ್ತೀನಿ, ಅವ್ರು ಮಾತಾಡಿರ್ತಕ್ಕಂಥದ್ದು ಎಲ್ಲ ಇದೆ.
ನಿಮ್ಗೆ ಭರವಸೆ ಕೊಟ್ಟಿದ್ರು.
ಹೌದು, ನನಗೆ ಇದು ಲಾಸ್ಟ್ ಚುನಾವಣೆ, ನೀವು ಯಾರಾದ್ರೂ ಕಂಟೆಸ್ಟ್ ಮಾಡ್ರಪ್ಪ ಅಂತ ಹೇಳಿದ್ದಾರೆ. ಈಗ ಕೇಳಿದ್ವಿ, ನಾನು ಹೋಗ್ಬಿಟ್ಟು ಕೇಳಿದೆ. ನಾನು ಕೇಳಿದಾಗ ಅವ್ರು ಹೇಳಿದ್ರು, ಹೌದಪ್ಪ ಹೇಳಿದ್ದೀನಿ, ಎಮ್ ಎಲ್ ಎ ಅವರು ಕರೆಸ್ತಾರಂತೆ, ಎಮ್ ಎಲ್ ಎ ಕುತ್ಕೊಂಡು ಎಮ್ ಎಲ್ ಎ ಕುತ್ಕೊಂಡು ಮಾತಾಡೋಣ ಅಂತ ಹೇಳಿ. ಯಾಕೋ ಏನೋ ಗೊತ್ತಿಲ್ಲ, ಎಮ್ ಎಲ್ ಎ ಅವ್ರಿಗೆ ಬಹುಶಃ ನಾವು ಯಾರು ಬೇಕಾಗಿರ್ಲಿಲ್ಲ, ಅವ್ರ ಚುನಾವಣೆ ಮುಗಿದಿದೆ, ಅವ್ರಿಗೆ ಅವಶ್ಯಕತೆ ಇಲ್ಲ ಅನಿಸ್ತದೆ. ಅದೇ ನಮ್ಮನ್ನು ಯಾರು ಕರೆದಿಲ್ಲ, ಅವರೇ ಕುತ್ಕೊಳ್ಳಿಲ್ಲ. ಬೆಂಗಳೂರಲ್ಲಿ ಮನೆ ಕುತ್ಕೊಂಡು ಅವ್ರ
ನಿಮ್ಮ ಪ್ರಕಾರ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಿ.
ಸುಮಾರು ಬಾರಿ ನಾನು ಹಳೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಕಾಡೇನಹಳ್ಳಿ ನಾಗರಾಜ್ರವರು ಬೆಂಬಲ ನೀಡಿದ್ವಿ. ಅದೇ ರೀತಿಯಾಗಿ ಮಾಜಿ ನಿರ್ದೇಶಕರಾದ ರಾಜೇಂದ್ರ ಗೌಡರು ಬೆಂಬಲ ನೀಡಿದ್ವಿ. ಈಗ ಅವರೇ ನನ್ನ ಪ್ರತಿಸ್ಪರ್ಧಿಗಳಾಗಿದ್ದಾರೆ. ಚುನಾವಣೆಯಲ್ಲಿ ನಾನು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದೀನಿ, ಅವರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ನಾನೇನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕು ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದಾರೆ, ಡೆಲಿಗೇಟ್ಸ್ ಇದ್ದಾರೆ, ಅವ್ರನ್ನ ನಾನು ಎಲ್ಲರನ್ನೂ ಪರ್ಸನಲ್ ಹೋಗ್ಬಿಟ್ಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ. ಈ ರೀತಿ ನಾನು ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಸಹಕಾರ ಏನೋ ಸಿಗ್ತದ ಅಂತ ಕೇಳಿದ್ದೆ. ಅವ್ರು ಮನಸ್ಫೂರ್ತಿಯಾಗಿ ನಮ್ಮ ಸಹಕಾರ ಸಿಗ್ತದೆ, ನೀವು ಪ್ರತಿ ಸಾರಿ ಯಾರೋ ಒಬ್ರಿಗೆ ಮಾಡ್ಕೊಂಡು ಬರ್ತಾ ಇದ್ರಿ, ಈಗ ನಿಮ್ಗೆ ಬೇಕು ಅಂತ ಕೇಳ್ತಾ ಇದ್ರಿ, ನಮ್ಗೆ ನಿಮ್ಮ ಸಹಕಾರ ಇರ್ತದೆ, ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ, ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ, ನಿಮ್ಮ ಸಹಕಾರ ಕೊಡ್ತೀವಿ, ನಮ್ಮ ಮತನೂ ನಿಮ್ಗೆ ಕೊಡ್ತೀವಿ, ಯಾವುದೇ ಒತ್ತಡ ಇದ್ರೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಒಂದು ಮಾತಿನ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ. ಇತ್ತೀಚೆಗೆ ಕೂಡ ಎಲ್ಲ ಒಂದು ಡೆಲಿಗೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ. ನಾವು ಅಲ್ಲಿಗೆ ನಾವು ನಿಮ್ಮ ಬೆಂಬಲ ಕೊಡ್ತೀವಿ, ನಿಮ್ಮ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ನಂಬಿಕೆ ಮೇಲೆ ನಾನು ಇವತ್ತಿನ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಏನು ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ. ಮಾತು ತಪ್ಪಕ್ಕಾಗೋದಿಲ್ಲ ಅಂತ ಕೂಡ ಒಂದು ನನ್ನ ವಿಶ್ವಾಸನಿದೆ. ಯಾಕಂದರೆ ನನಗೊಂದು ಅವ್ರ ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಚೆನ್ನಾಗಿದೆ. ಆದ್ದರಿಂದ ಒಂದು ಆ ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ. ನಾನು ಗೆದ್ದೇ ಗೆಲ್ತೀನಿ ಒಂದು ನನ್ನ ವಿಶ್ವಾಸ ಇದೆ. ನನ್ನ ತಾಲೂಕಿನ ಜನ ನನಗೆ ಮತ ಕೊಡ್ತಾರೆ, ನನಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಕೊಡ್ತಾರೆ. ನಾನು ಏನಾದ್ರು ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಡೈರಿಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ನನ್ನ ಕೆಟ್ಟ ಉದ್ದೇಶ ಇಲ್ಲ. ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ಒಂದು ಆ ಏನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ.